Hello friends, ಎಲ್ಲರಿಗೂ ನಮಸ್ಕಾರ. ಶ್ರೀಕೃಷ್ಣ ಕ್ರಿಯೇಷನ್ಸ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನವರಾತ್ರಿಯ ಎರಡನೇ ದಿವಸ ಯಾವ ದೇವಿಯನ್ನು ಪೂಜೆ ಮಾಡಬೇಕು, ಈ ದೇವಿಗೆ ಪ್ರಿಯವಾಗಿರುವಂಥ ಹೂ ಯಾವುದು, ನೈವೇದ್ಯ ಯಾವುದು, ಯಾವ ಬಣ್ಣದ ಬಟ್ಟೆಯನ್ನು ಧರಿಸಿ ಪೂಜೆಯನ್ನು ಮಾಡಬೇಕು, ಹಾಗೆ ಈಕೆಯನ್ನು ಪೂಜೆ ಮಾಡೋದ್ರಿಂದ ಏನು ಫಲಗಳಿವೆ ಅನ್ನೋದೆಲ್ಲದನ್ನು ಕೂಡ ಇವತ್ತಿನ ಈ ವಿಡಿಯೋದಲ್ಲಿ ನಿಮ್ಮೆಲ್ಲರಿಗೂ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾದರೆ ಇನ್ಯಾಕೆ ತಡ, ಬನ್ನಿ ವಿಡಿಯೋನ ಶುರು ಮಾಡೋಣ. ನವರಾತ್ರಿಯ ಎರಡನೇ ದಿವಸ ದುರ್ಗಾಮಾತೆಯ ಎರಡನೇ ಸ್ವರೂಪವಾದಂಥ ಬ್ರಹ್ಮಚಾರಿಣಿ ದೇವಿಯನ್ನು ಪೂಜೆ ಮಾಡಲಾಗತ್ತೆ. ಬ್ರಹ್ಮಚಾರಿಣಿ ದೇವಿಯು ನಮಗೆ ಶಾಂತಿ ಸ್ವರೂಪದಲ್ಲಿ ದರ್ಶನವನ್ನು ಕೊಡ್ತಾಳೆ. ಬಿಳಿ ಬಣ್ಣದ ಸೀರೆಯನ್ನು ಉಟ್ಟು ತನ್ನ ಬಲಗೈಯಲ್ಲಿ ಜಪಮಾಲೆಯನ್ನು ಹಿಡಿದಿರ್ತಾಳೆ, ಹಾಗೆ ಎಡಗೈಯಲ್ಲಿ ಕಮಂಡಲವನ್ನು ಹಿಡಿದಿರ್ತಾಳೆ. ಇನ್ನು ಈ ದೇವಿಗೆ ಬ್ರಹ್ಮಚಾರಿಣಿ ಅಂತ ಹೆಸರು ಬರೋದಕ್ಕೂ ಕೂಡ ಒಂದು ಕತೆ ಇದೆ. ಅದೇನಂತ ಇವಾಗ ತಿಳ್ಕೊಳ್ಳೋಣ. ಸತೀದೇವಿ ತನ್ನ ತಂದೆ ದಕ್ಷನ ಯಜ್ಞದಲ್ಲಿ ಅಗ್ನಿಗೆ ಹಾರಿ ತನ್ನ ಪ್ರಾಣವನ್ನು ತ್ಯಾಗ ಮಾಡ್ತಾಳೆ. ಆಕೆ ತನ್ನ ಮುಂದಿನ ಜನ್ಮದಲ್ಲಿ ಪರ್ವತರಾಜನ ಮಗಳಾಗಿ, ಅಂದರೆ ಶೈಲಪುತ್ರಿಯಾಗಿ ಜನ್ಮ ತಾಳ್ತಾಳೆ. ಆಕೆಯ ಹೆಸರೇ ಪಾರ್ವತಿ. ಕಳೆದ ಜನ್ಮದಲ್ಲಿ ಶಿವನ ಜೊತೆ ಕೊನೆಯ ತನಕ ಇರೋದಕ್ಕಾಗಲಿಲ್ಲ. ಈ ಜನ್ಮದಲ್ಲಿ ಮತ್ತೆ ನಾನು ಶಿವನನ್ನೇ ಮದುವೆ ಆಗಬೇಕು ಅಂತ ಕಠಿಣ ತಪಸ್ಸನ್ನು ಐದು ವರ್ಷಗಳ ಕಾಲ ಮಾಡಿದ್ಲು ಅಂತ ಹೇಳಲಾಗತ್ತೆ. ಹಾಗಾಗಿನೇ ಈಕೆಯನ್ನ ಬ್ರಹ್ಮಚಾರಿಣಿ ದೇವಿ ಅಂತ ಕರೆಯೋದು. ಇನ್ನು ಬ್ರಹ್ಮಚಾರಿಣಿ ದೇವಿಯನ್ನ ಪೂಜೆ ಮಾಡೋದ್ರಿಂದ ತಪಸ್ಸು ಮಾಡಿದಂತಹ ಶಕ್ತಿ ನಮಗೆ ಸಿಗತ್ತೆ, ಜೊತೆಗೆ ಮನಸ್ಸು ಶಾಂತವಾಗತ್ತೆ ಅಂತ ಹೇಳ್ತಾರೆ. ಇನ್ನು ಬ್ರಹ್ಮಚಾರಿಣಿ ದೇವಿಯ ಪೂಜೆಯನ್ನ ಯಾವ ರೀತಿ ಮಾಡಬೇಕು ಅಂತ ಇವಾಗ ತಿಳ್ಕೊಳ್ಳೋಣ. ಮೊದಲನೇ ದಿವಸ ಇಟ್ಟಿರುವಂಥ ಹೂಗಳನ್ನೆಲ್ಲ ತೆಗೆದು ಇವತ್ತು ಅಂದರೆ ನವರಾತ್ರಿಯ ಎರಡನೇ ದಿವಸ ದೇವಿಗೆ ಅತ್ಯಂತ ಪ್ರಿಯವಾಗಿರುವಂಥ ಹೂವು ಅಂದರೆ ಅದು ಸೇವಂತಿಗೆ ಹೂವು. ಸೇವಂತಿಗೆ ಹೂಗಳನ್ನು ಅರ್ಪಿಸಿ ತುಪ್ಪದ ದೀಪಗಳನ್ನು ಹಚ್ಚಿ, ಹಾಗೆ ಬ್ರಹ್ಮಚಾರಿಣಿ ದೇವಿಗೆ ಅತ್ಯಂತ ಪ್ರಿಯವಾಗಿರುವಂಥ ನೈವೇದ್ಯ ಅದು ಸಕ್ಕರೆಯಿಂದ ಮಾಡಿರುವಂಥ ನೈವೇದ್ಯ ಅಥವಾ ಸಕ್ಕರೆಯನ್ನೇ ಕೂಡ ನೀವು ನೈವೇದ್ಯವಾಗಿ ಇಡ್ಬೋದು. ಸಕ್ಕರೆಯಿಂದ ಮಾಡಿರುವಂಥ ಯಾವುದೇ ನೈವೇದ್ಯವನ್ನಾಗಲಿ ನೀವು ದೇವರಿಗೆ ಇಟ್ಟು ಪೂಜೆಯನ್ನು ಮಾಡಬೇಕಾಗತ್ತೆ. ಜೊತೆಗೆ ಅವತ್ತಿನ ದಿವಸ ಧರಿಸ್ಬೇಕಾದಂಥ ಬಣ್ಣದ ಬಟ್ಟೆ ಯಾವುದು ಅಂತ ಕೇಳೋದಾದರೆ ಕೆಂಪು ಬಣ್ಣದ ಬಟ್ಟೆಯನ್ನು ಧರಿಸಿ ಪೂಜೆಯನ್ನು ಮಾಡಬೇಕಾಗತ್ತೆ. ನವರಾತ್ರಿಯ ಎರಡನೇ ದಿವಸ ಈ ವರ್ಷ ಕೆಂಪು ಬಟ್ಟೆ. ಇನ್ನು ಈಕೆಯನ್ನು ಪೂಜೆ ಮಾಡುವಾಗ ಯಾವ ಮಂತ್ರವನ್ನು ಪಠನೆ ಮಾಡಬೇಕು ಅಂತ ಕೇಳೋದಾದರೆ ಓಂ ಬ್ರಹ್ಮಚಾರಿಣಿ ದೇವ್ಯೈ ನಮಃ ಅಂತ ಹೇಳಿಕೊಂಡು ನೂರ ಎಂಟು ಬಾರಿ ಅರ್ಚನೆಯನ್ನು ಮಾಡ್ಬೋದು ಅಥವಾ ಜಪವನ್ನು ಮಾಡ್ಬೋದು. ಮೊದಲನೇ ದಿವಸನೇ ಅಖಂಡ ದೀಪವನ್ನು ಹಚ್ಚಿ ಕಳಸವನ್ನು ಸ್ಥಾಪನೆ ಮಾಡಿ ಪೂಜೆಯನ್ನು ಆರಂಭ ಮಾಡಿರ್ತೀರ. ಇವತ್ತು ಕೇವಲ ಸೇವಂತಿಗೆ ಹೂವನ್ನು ಅರ್ಪಿಸಿ ಸಕ್ಕರೆಯಿಂದ ಮಾಡಿರುವಂಥ ನೈವೇದ್ಯವನ್ನು ಇಟ್ಟು ಕೆಂಪು ಬಣ್ಣದ ಬಟ್ಟೆಯನ್ನು ಧರಿಸಿ ಪೂಜೆಯನ್ನು ಮಾಡಬೇಕಾಗತ್ತೆ. ಸರಳವಾಗಿ ಪೂಜೆ ಮಾಡಿದ್ರೆ ಸಾಕಾಗತ್ತೆ, ಆಡಂಬರದ ಅಗತ್ಯ ಇಲ್ಲ. ನೋಡಿದ್ರಲ್ವ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ನವರಾತ್ರಿಯ ಎರಡನೇ ದಿವಸ ಬ್ರಹ್ಮಚಾರಿಣಿ ದೇವಿಯ ಪೂಜೆಯನ್ನು ಯಾವ ರೀತಿ ಮಾಡಬೇಕು ಅಂತ ತಿಳಿಸ್ಕೊಟ್ಟಿದ್ದೀನಿ. ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ, ಉಪಯೋಗ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ.